ಇದು ನಂದು ಆ್ಯಕ್ಚುಲಿ ಒಂಬತ್ತನೇ ಸಿನಿಮಾ music ಕಂಪೋಸರ್ ಆಗಿ, but first commercial cinema actually. So ನನಗೆ ಆ್ಯಕ್ಚುಲಿ ನಾನು ನನಗೆ ಮೂರು ಲೆವೆಲ್ ಪ್ರೆಷರ್ ಆಯ್ತು ಈ ಸಿನಿಮಾ ಸಿಕ್ಕಿದಾಗ. ಫಸ್ಟು ನಾನು ಜಿಮ್ಮಲ್ಲಿದ್ದೆ, ಅಜಯ್ ಸರ್ ಕಾಲ್ ಮಾಡಿದ್ರು, ಫ್ರೀ ಇದ್ರೆ ಬನ್ನಿ ಅಂತ. ಸೊ the ನಾನು ಬನ್ನೇರ್ಘಟ್ಟ ರೋಡಲ್ಲಿ ಇರೋದು, ರೋಡಲ್ಲ, I mean Bannerghatta. So ನಾನು ಅಲ್ಲಿಂದ ಸರ್ ಆಫೀಸಿಗೆ ಹೋಗೋಕ್ಕೆ ಸುಮಾರು ಒಂದೂವರೆ ಗಂಟೆ, ತಲೆಯಲ್ಲಿ ಬರೀ yuddhakanda music. ಹೆಂಗೆ ಫಸ್ಟ್ ಪ್ರೆಷರ್ ಏನಂದರೆ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡಬೇಕು ಅನ್ನೋ ಒಂದು ಒಂದು ಪ್ರೆಷರ್ ಇತ್ತು. ನೆಕ್ಸ್ಟ್ ಸರ್ ಆಫೀಸ್ಗೆ ಹೋಗಿ ಕೂತ್ಕೊಂಡೆ, ಕೂತ್ಕೊಂಡು ಕೂಡಲೇ ಸರ್ ಸ್ಟೋರಿನ ಎಕ್ಸ್ಪ್ಲೈನ್ ಮಾಡಿದರು. ಆ್ಯಂಡ್ ಬರೀ ಕ್ಲೈಮ್ಯಾಕ್ಸ್ ತೋರಿಸ್ತೀನಿ ನೋಡಿ ಅಂತ ಒಂದು ಟೆನ್ ಮಿನಿಟ್ಸ್ ತೋರಿಸಿದ್ರು. ಆ್ಯಂಡ್ ವಿತೌಟ್ music ನನಗೆ ಲಿಟ್ರಲಿ ಅಳು ಬಂತು ನೋಡಿದಾಗ. ಸೊ ಅಲ್ಲಿ ಪ್ರೆಷರ್ ಡಬಲ್ ಆಯಿತು, ಈ ಈ ಲೆವೆಲ್ಗೆ music ಮಾಡಬೇಕು ಅಂತ. So that was the second biggest pressure. ಮೂರನೇದೇನಾಯಿತು, ಹೆಂಗಿದೆ ಅಂದರು, ನನಗೇನು ಹೇಳಬೇಕು ಗೊತ್ತಾಗಿಲ್ಲ ಸರ್, ಏನು ಹೇಳಬೇಕು ಗೊತ್ತಾಗ್ತಿಲ್ಲ ಅಂತ. ಆ್ಯಂಡ್ ಸ್ಟಾರ್ ಕಾಸ್ಟ್ ಎಲ್ಲ ನೋಡಿ, ಅಫ್ಕೋರ್ಸ್ ಪ್ರವೀಣ್ ಅವ್ರು ಹೇಳ್ದಂಗೆ it is like dream come true, ಚಿಕ್ಕಲ್ಲಿಂದೆಲ್ಲ ನೋಡಿ ಬೆಳೆದು and to work with them ಅಂತ. ನೆಕ್ಸ್ಟ್ ಪ್ರೆಷರ್, ಹೈಯೆಸ್ಟ್ ಪ್ರೆಷರ್ ಯಾವಾಗ ಬಂದಿದ್ದು ಅಂದರೆ, ನಾನು ಕೂತ್ಕೋತೀನಿ ಕಂಪೋಸ್ ಮಾಡೋಕೆ ನಿಮ್ಮ ಹಿಂದೆನೆ, ಓಕೆ ಅಲ್ವಾ ಅಂದರು Ajay sir. So first of all ಹಾಗೆ ಕಂಪೋಸ್ ಮಾಡೋದೇ ಸ್ವಲ್ಪ ಪ್ರೆಷರ್, ಅದರಲ್ಲಿ ಸರ್ ಬೇರೆ ಜೊತೆ ಕೂತ್ಕೊಂತೀರ ಅಂದರೆ ಅಂತ. But that turned out to be a boon, because ಸರ್ಗೆ ಎಷ್ಟು ಕ್ಲಿಯರಾಗಿ ಎಲ್ಲ ಏನು ಬೇಕು ಅಂತ ಗೊತ್ತಿತ್ತು ಅಂದರೆ, ನೀವು movie ಮ್ಯೂಸಿಕ್ನ ಡೀಟೇಲಾಗಿ ಅಬ್ಸರ್ವ್ ಮಾಡಿದರೆ ಆ ಮೂವಿಲಿ ಒಂದೊಂದು ಮೂಮೆಂಟ್ಗೆ ಅವ್ರು ಅವ್ರು ಅಬ್ಸರ್ವ್ ಮಾಡಿರೋದು. I mean as a composer ನಾನು ಅಬ್ಸರ್ವ್ ಮಾಡಿರಲಿಲ್ಲ, ಹೇಮಂತ್ ಇದು ಇಲ್ಲಿಗೆ ಎಂಡ್ ಆಗಬೇಕು ಅಂತ. ನಾನು ಸರ್ ಅದು ಅಬ್ರಪ್ಟ್ ಆಗಲ್ವಾ ಅಂದರೆ ಜಸ್ಟ್ ಆ ಸೀನ್ ನೋಡಿ ಅಂತ ಹೇಳೋರು. ಸೊ ಅವ್ರದ್ದೊಂದು ಹ್ಯಾಂಡ್ ಮೂಮೆಂಟಿಗೆ ಕೂಡ ಅವ್ರು he was so particular. Sir ಹೇಳಿದ್ರು ಅವಾಗಲೇ ಎಷ್ಟು ಪರ್ಟಿಕ್ಯುಲರ್ ಆಗಿ ಅವರು ಆ ಒಂದು ಡ್ರೆಸ್ ಸೆಲೆಕ್ಷನ್ಗೆ ಹೋಗ್ತಿದ್ರು ಅಂತ. ಸೇಮ್ ವೇ ಮ್ಯೂಸಿಕಲಿ ಕೂಡ he was very particular and ಅವ್ರಿಗೆ ಎಕ್ಸಾಕ್ಟ್ಲಿ ಗೊತ್ತಿತ್ತು. ಆ್ಯಂಡ್ ಇನ್ನೊಂದು ಏನಾಯಿತು ಅಂದರೆ, ಜನರಲಿ ಇವಾಗ ಡೈರೆಕ್ಟರ್ ಜೊತೆ ಡಿಸ್ಕಸ್ ಮಾಡುವಾಗ ಅವ್ರು ಹೇಳ್ತಾರೆ ಮ್ಯೂಸಿಕಲಿ ಹೆಂಗೆ ಎಲಿವೇಟ್ ಮಾಡ್ಬೇಕು ಸೀನ್ನ ಅಂದರೆ ಅಂತ. ಬಟ್ ಈ ಮೂವಿಲಿ ಅದು ಅವಶ್ಯಕತೆನೇ ಇರಲಿಲ್ಲ, because ನಾನು ಮ್ಯೂಟಲ್ಲಿ ನೋಡಿದಾಗ್ಲೇ ಟಿಯರ್ಸ್ ಬಂತು ಅಂದರೆ the movie has that power. And ಇನ್ನೊಂದು ಇನ್ನೊಂದು ವಿಚಾರ ಸರ್ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ, how humble ಅಂತ. ನಮ್ಮ ಮನೆಗೆ ಡೈಲಿ ಬರೋರು ಅಲ್ಲಿಂದ ಅವರು ಬಂದು ಅವ್ರಿಗೆ ಅವರೇನೆ ನನಗೆ ರಿಮೈಂಡ್ ಮಾಡೋರು, ಹೇಮಂತ್ ಏಳುವರೆ ಆಯಿತು ಸಂಜೆ, ನೀವು ಜಿಮ್ಮಿಗೆ ಹೋಗ್ಬಿಡಿ ಸಾಕು ಇವತ್ತು ಅಂತ. ಆ್ಯಂಡ್ ಅವರೇ ಕಾಫಿ ಮಾಡಿ ಅವರೇ ತಟ್ಟೆ ಲೋಟ ತೊಳೆದು ಅವರೇ ಇಡೋರು. ಆ್ಯಂಡ್ ಇನ್ನೊಂದು ದುಡ್ಡಿನ ವಿಚಾರ ಹೇಳಕ್ಕೆ ಇಷ್ಟಪಟ್ಟೆ ಬರ್ತೀನಿ, because ಅವಾಗಲೇ ಬಂತು ಸರ್ ಕೇಳಿದ್ರು ಕ್ವಶನ್. ಚಾಮುಂಡೇಶ್ವರಿ ಸ್ಟುಡಿಯೋಲಿ ನಾವು D T S I mean seven point one mix ಎಲ್ಲ ಮುಗಿಸ್ತಾ ಇದ್ವಿ. ಹೊರಗಡೆ ಬಂದಾಗ ಒಂದು ಟೀ ಕುಡ್ಕೊಂಡು ಬಂದ್ವಿ. ಬಂದ್ವಿ, ನಾನು ಅಜಯ್ ಸರ್ ಎಲ್ಲ ನಿಂತಿದ್ವಿ. ಸರ್ ಹೆಂಗಾದ್ರೂ ಇದೊಂದು ಆಗಿ ಸೂಪರಾಗಿ ಹಿಂಗೆ ಹಿಂಗೆ ಆಗಬೇಕು ಅಂತೆಲ್ಲ ಅಂದಾಗ ಸರ್ ನನಗೆ ಹೇಳಿದ ಒಂದೇ ಮಾತು, ಹೇಮಂತ್ ಇದು ನಾನು ಸೆಟ್ಲ್ ಆಗಕ್ಕೆ ಮಾಡ್ತಿರೋದಲ್ಲ, ಇದರಿಂದ ಸುಮಾರು ಜನ ಸೆಟ್ಲ್ ಆಗಬೇಕು, ನನ್ನ ತಲೆಯಲ್ಲಿ ಅವ್ರು ಇದ್ದಾರೆ, ಅವ್ರಿಗೋಸ್ಕರ ಇದು ಮಾಡಿರೋದು ಅಂತ. And since day one he has been the same guy. So thank you so much.
Firstly thanks to Paramesh sir. Almost ಎಲ್ಲ ಅವ್ರ ಕಡೆಯಿಂದನೇ ಲೂಪ್ ಆಗಿದ್ದೀವಿ ನಾವು ಈ ಸಿನಿಮಾಗೆ.
ಸೊ ಸ್ಟಾರ್ಟಿಂಗ್ ಲೂಪ್ ಆದಾಗ ನಮ್ಮ ಪವನ್ ಸರ್ ನನಗೆ ಸ್ಟೋರಿ ಹೇಳಿದ್ರು. ಅವ್ರು ಎಷ್ಟು ಬ್ಯೂಟಿಫುಲ್ ನರೇಷನ್ ಇದೆ ಅಂದ್ರೆ ನಾನು ಅವ್ರಿಗೆ ಎವ್ರಿ ಟೈಮ್ ಪ್ರಾಮಿಸ್ ಮಾಡ್ತಿದ್ದೆ, ನೀವು ಒಂದಿನ ಏನಾರ ರಜಾ ಗಿಜಾ ಹಾಕಿ ಮನೇಲಿ ಕೂತ್ಕೊಂಡ್ರೆ ನೆಕ್ಸ್ಟ್ ನಾನೇ ಡೈರೆಕ್ಷನ್ ಮಾಡ್ಕೊಂಡ್ಬಿಡ್ತೀನಿ ಸರ್ ಅಂತ. ಸೊ ನರೇಷನ್ ತುಂಬಾ ಬ್ಯೂಟಿಫುಲ್ ಆಗಿ ಕೊಡ್ತಾರೆ. ಅಂಡ್ ನಾವು ಸ್ಪಾಟಲ್ಲಿ ಸೆಟ್ಟಲ್ಲಿ ವರ್ಕ್ ಮಾಡ್ಬೇಕಾದ್ರೆ ಅಜಯ್ ಸರ್ ಹೇಳ್ದಂಗೆ ನಮ್ದೊಂದು ಮೀಡಿಯಂ ವರ್ಗದ ಸಿನಿಮಾ ಅಂತ ಆಕ್ಚುಲಿ ನಾವು ಅದನ್ನೆಲ್ಲೂ ಪ್ರೊಜೆಕ್ಷನ್ ಮಾಡಿ ಶೂಟಿಂಗ್ ಮಾಡೇ ಇಲ್ಲ. I mean to be frank, as a technician ನಂಗೆ ಏನೇನು ಬೇಕೋ ಅದು ಕಮ್ಮಿ ಆದಾಗ ನಂಗೆ ಅನಿಸ್ತಿತ್ತು ಮೀಡಿಯಂ ವರ್ಗದ ಸಿನಿಮಾ ಆಗ್ತಿದೆಯೇನೋ ಅಂತ. ಬಟ್ ಎಲ್ಲೂ ನನಗೆ ಅದು ಯಾವುದು ಯಾವುದು ಯಾವುದೇ ರೀತಿಯಾದಂಥ ಕಮ್ಮಿ ಆಗಿಲ್ಲ. ಅಂಡ್ ಮೋರ್ ಓವರ್ ಅವರೊಬ್ರು ಹೀರೋ ಅಂತ ನನಗೆ ವೆರಿ ಫಸ್ಟ್ ಫ್ಯೂ ಡೇಸ್ ಅನಿಸ್ತು ಬಿಟ್ರೆ ಅದಾದ್ಮೇಲೆ ನಾವು ಫ್ರೆಂಡ್ಶಿಪ್ಪಲ್ಲಿ ಇಳಿದ್ಬಿಟ್ವಿ. ನಾನು ಅವರು ಮಾತಾಡ್ಬೇಕಾದ್ರೆ ಆಸ್ ಎ ಟೆಕ್ನಿಷಿಯನ್ ಮಾತಾಡ್ಕೊಂಡು ಇದು ಬೇಕಾ ಅದು ಬೇಕಾ, ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡಿ ಮಾತಾಡ್ಕೊಂಡು, ಸೊ ಎಲ್ಲರೂ ಆ ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ರಂತ ತಗೊಂಡಿದ್ರಿಂದ ಮೇ ಬಿ ಸಿನಿಮಾ ತುಂಬಾ ಬ್ಯೂಟಿಫುಲ್ ಆಗಿ ಆಗಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ. Thank you.
ನಮಸ್ಕಾರ, ನನ್ನ ಹೆಸರು ಪ್ರವೀಣ್ ಅಂತ. ನಾನು ಈ ಸಿನಿಮಾದಲ್ಲಿ ನಾಲ್ಕು ಹಾಡು ಮತ್ತು ಟೀಸರ್ಗೆ ಒಂದು ಥೀಮ್ ಇತ್ತು. ನಾವು ಅನೌನ್ಸ್ಮೆಂಟ್ ಮಾಡಿದಾಗ ಅದಕ್ಕೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದೆ. ಮೊದಲನೇದಾಗಿ ನಾನು ಅಜಯ್ ಸರ್ಗೆ ಆ್ಯಂಡ್ ಡೈರೆಕ್ಟರ್ ಪವನ್ ಭಟ್ಗೆ ನಾನು thanks ಹೇಳಬೇಕು. ಯಾಕಂದರೆ ಅವರಿಬ್ಬರು ಅವರಿಬ್ಬರಿಂದಾನೇ ನಾನು ಇವತ್ತು ಈ ಸ್ಟೇಜ್ ಮೇಲೆ ಕೂತಿದ್ದೀನಿ. ಅಂದರೆ ಚಿಕ್ಕ ವಯಸ್ಸಿಂದ ಟಿ ವಿಲಿ ಥಿಯೇಟ್ರಲ್ಲಿ ಎಲ್ಲ ನೋಡಿರೋ ದೊಡ್ಡ ದೊಡ್ಡವರೆಲ್ಲ ಲೆಜೆಂಡ್ಸ್ ಜೊತೆ ನಾನು ಸ್ಟೇಜ್ ಶೇರ್ ಮಾಡ್ತಿದ್ದೀನಿ ಅನ್ನೋದೇ ನನಗೆ ಖುಷಿ ಆ್ಯಕ್ಚುಲಿ. ಅಷ್ಟೇ ಸಾಕು ನನಗೆ, ಅದೇ ತುಂಬ ಖುಷಿ ಆಗ್ತಿದೆ. ಸೊ ಶ್ರೀ ಸರು, ಕಾರ್ತಿಕ್ ಸರು, ಆಮೇಲೆ Archana ma'am, Hemanth and Rajnya, so Bharana sir, Belwadi sir, ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಸಾಂಗ್ಸು ಆ್ಯಕ್ಚುಲಿ ಯೂಶ್ವಲಿ ಏನಾಗುತ್ತೆ music ಮಾಡುವಾಗ, ಅಂದರೆ ನಾನು ತುಂಬ ಸಿನಿಮಾಗಳಿಗೆ ಏನು music ಮಾಡಿಲ್ಲ, ಬಟ್ ಮಾಡಿರೋ ಅನುಭವದಲ್ಲಿ ಏನು ಅಂದರೆ, ಇವಾಗ ಹೀರೋ ಹೀರೋಯಿನ್ನ ಫಸ್ಟ್ ಟೈಮ್ ನೋಡ್ತಾನೆ, ಅವಾಗ ಒಂದು ಸಾಂಗು ಅಂತ ಸಾಧಾರಣವಾಗಿ ಹೇಳ್ತಾರೆ. ಹೀರೋ ಹೀರೋಯಿನ್ನ ಫಸ್ಟ್ ಟೈಮ್ ನೋಡಿರ್ತಾರೆ, ಬಟ್ ನಾವು ಆ ಸಿಚುವೇಶನ್ನ ನೂರೈವತ್ತನೇ ಸಲ ಕೇಳಿರ್ತೀವಿ. ಸೊ ಹಂಗಾಗಿಲ್ಲ ಇಲ್ಲಿ. ಯಾಕೆ ಅಂದರೆ the script was getting ready at home. ನನ್ನ ಅಣ್ಣ pavanbhat, so <laughs> So ready ಆಗ್ತಿತ್ತು.
ಇವರಿಬ್ಬರು Warner Brothers actually.
ಸೊ ಪ್ರತಿಯೊಂದು ಕ್ಯಾರೆಕ್ಟ್ರು, ಸೊ ಪ್ರತಿಯೊಂದು ಸೀನು, ಸೊ ಅದು ಪ್ರತಿಯೊಂದು ನನಗೆ ಗೊತ್ತಿದ್ದರಿಂದ ಸೊ ಟ್ಯೂನು ತುಂಬ ಆರ್ಗ್ಯಾನಿಕ್ ಆಗಿ ಬರ್ತಿತ್ತು. ಇವಾಗ ಈ ಸಿಚುವೇಶನಿಗೆ ಒಂದು ಟ್ಯೂನ್ ಮಾಡಬೇಕು ಅನ್ನೋ ಪ್ರೆಷರ್ ಇರಲಿಲ್ಲ. ಸೊ ರೈಟಿಂಗ್ ಜೊತೆನೇ ಮ್ಯೂಸಿಕ್ಕು ಆದಾಗ, ಸೊ ಎಲ್ಲ ವಿಷಯಗಳು ರೈಟಿಂಗ್ ಜೊತೆ ಅಸೋಸಿಯೇಟ್ ಆದಾಗ ಯಾವುದೇ ಪ್ರಾಡಕ್ಟ್ ಆದರೂ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ಅದು ಡೆಫಿನೆಟ್ಲಿ ಇದರಲ್ಲಿ ಆಗಿದೆ. ಸೊ ನೀವೆಲ್ಲರೂ ಸಿನಿಮಾ ರಿಲೀಸ್ ಆದಾಗ ನೋಡ್ತೀರಾ. ಯೂಶ್ವಲಿ ಸಿನಿಮಾ ನೋಡುವಾಗ ಫಸ್ಟ್ ಒಂದು ಫೈವ್ ಟೆನ್ ಮಿನಿಟ್ಸಲ್ಲೇ ಗೊತ್ತಾಗತ್ತೆ, ಅಂದರೆ ಮಾಡೋರು ಈ ಸಿನಿಮಾನ ಸೀರಿಯಸ್ ಆಗಿ ತಗೊಂಡು ಮಾಡಿದಾರಾ ಇಲ್ವಾ ಅಂತ. ಸೊ ಇದರಲ್ಲಿ ನಿಮಗೆ ಡೆಫಿನೆಟ್ಲಿ ಗೊತ್ತಾಗತ್ತೆ, ಆ ಸೀರಿಯಸ್ನೆಸ್ ನಿಮಗೆ ದಾಟುತ್ತೆ. ಇದು ಮೀಡಿಯಂ ಸಿನಿಮಾನ, ಹೈ ಸಿನಿಮಾನ ಅಥವಾ ಅದೇನು ನನಗೆ ಗೊತ್ತಿಲ್ಲ, ಬಟ್ ಪ್ರಾಮಾಣಿಕವಾದ ಸಿನಿಮಾ. ಆ ಪ್ರಾಮಾಣಿಕತೆ ಡೆಫಿನೆಟ್ಲಿ ನಿಮಗೂ ದಾಟುತ್ತೆ. ಸೊ ಸಿನಿಮಾದು ಕಾನ್ಸೆಪ್ಟ್ ಕೂಡ ತುಂಬ ರಿಲೆವೆಂಟ್ ಇದೆ ಸೊಸೈಟಿಗೆ. ಏನಂದರೆ ಬೆಳಿಗ್ಗೆ ಟಿಫಿನ್ ಟೈಮಿಗೆ ಹಸುವಾದಾಗ ಕರೆಕ್ಟಾಗಿ ಒಂದು ಇಡ್ಲಿ ಸಿಕ್ಬಿಡ್ಬೇಕು. ಆ್ಯಕ್ಚುಲಿ ಹಸುವಾಗಿ ಹೊಟ್ಟೆ ಹಾಳಾಗಿ ಹೋಗಿ ಗ್ಯಾಸ್ಟ್ರಿಕ್ ಆಗಿ ಮಧ್ಯಾಹ್ನ ವೆಜ್ ಪುಲಾವ್ ಕೊಟ್ಟರು ವೇಸ್ಟೆ. ಸೊ ಅವಾಗ ಸಿಕ್ಕಿದ್ದು ಅದ್ರ ಬೆಲೆ ನಮಗೆ ಗೊತ್ತಾಗಲ್ಲ. ಸೊ ಅದೇ ಥರ ಜಸ್ಟಿಸು ಕೂಡ. ಸೊ ಆ ಥರ ಒಂದು ಒಳ್ಳೆ ರಿಲೆವೆಂಟ್ ಕಾನ್ಸೆಪ್ಟ್ ಇದೆ. I have been through.
ಸಿನಿಮಾ ಎಲ್ಲ ಮುಗಿದಾಗ ಸಿನಿಮಾ ಎಲ್ಲ ಮುಗಿದಾಗ ಜನರಲಿ ಜನರಲಿ ಪ್ರೊಡ್ಯೂಸರ್ ಜೇಬ್ ಖಾಲಿ ಆದಾಗಲೇ ಎಡಿಟರ್ ಕೆಲಸ ಬರೋದು. ಬಟ್ ಈ ಪ್ರೊಡಕ್ಷನ್ ಅಲ್ಲ, ಜನರಲಿ ಇನ್ ಜನರಲ್ ಪ್ರೊಡ್ಯೂಸರ್ ಜೇಬಲ್ಲಿ ದುಡ್ಡು ಇಲ್ದಿದ್ದಾಗ ಎಡಿಟರ್ ಹತ್ರ ಕೆಲಸ ಬರುತ್ತೆ, ಮಾಡ್ಕೊಟ್ಬಿಡಿ ಏನೋ ಒಂದು ಅಂತ. ಬಟ್ ಈ ಸಿನಿಮಾದಲ್ಲಿ ನನ್ನ ಹೆಸರು ಟೈಟಲ್ ಕಾರ್ಡಲ್ಲಿ ನನ್ನ ಹೆಸರು ಕಾಣಿಸುತ್ತೆ, ನನ್ನ ಕೆಲಸ ಏನೂ ಕಾಣಿಸೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಒಂದು ಸಿನಿಮಾ ನೀವು ಕಥೆ ಒಳಗಡೆ ಅದು ಎಳ್ಕೊಂಡು ಹೋಯ್ತು ಅಂತಂದರೆ you don't notice a cut. If you no don't notice a cut, that means you are into the film. So I hope nobody will notice my cuts. ಯಾಕೆ ಅಂತಂದರೆ ಈ ಸಿನಿಮಾ ಅಷ್ಟು ಅಷ್ಟು ಚೆನ್ನಾಗಿ ಮೂಡ್ ಬಂದಿದೆ, ಅಷ್ಟು ಕಾನ್ಫಿಡೆನ್ಸ್ ಇದೆ ನನ್ನ ಮೇಲೆ. ಯಾಕೆಂದರೆ ಈ ಸಿನಿಮಾ ಮೇಲೆ ನನಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ. ಬರೀ ಟೈಟಲ್ ಕಾರ್ಡಲ್ಲಿ ನನ್ನ ಹೆಸರು ನೋಡಿ, ಮಿಕ್ಕಿದ್ದೆಲ್ಲ ಸಿನಿಮಾ ನೋಡಿ. ಯಾಕೆಂದರೆ ಎಲ್
ಅಲ್ಲ, ನಿಮಗೆ ಪ್ರಪಂಚದಲ್ಲಿ ಏಕೈಕ ಎಡಿಟರ್ ಸಿಗಕ್ಕೆ ಸಾಧ್ಯ. ಎರಡು ವರ್ಷ ಸತತವಾಗಿ ಎರಡು ವರ್ಷ ಈ ಬೇರೆ ಎಲ್ಲೂ ಹೋಗದೆ ಅಲ್ಲೇ ಕೂತ್ಕೊಂಡು ಒಂದು ದಿನಾನು ನನ್ನ ಸಂಭಾವನೆ ಇಷ್ಟು, ನನಗೆ ಇಷ್ಟು ಕೊಡಿ, ಇಷ್ಟು ದಿನ ನಾನು ಜಾಸ್ತಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಕೇಳದೆ ಇರ್ತಕ್ಕಂಥ ಪ್ರಪಂಚದಲ್ಲಿ ಮೋಸ್ಟ್ಲಿ ಏಕೈಕ ಎಡಿಟರ್ ಯಾರಾದರೂ ಇರ್ತಾರೆ ಅಂದರೆ ಅದು ಶ್ರೀ ಕ್ರೇಜಿ ಮೈಂಡ್ಸ್ ಮಾತ್ರ. ಆ್ಯಂಡ್ ನಾನು ಪ್ರೊಡ್ಯೂಸರ್ ಆಫೀಸಲ್ಲಿ ಇರ್ತಾರೋ ಇಲ್ಲೋ, ಡೈರೆಕ್ಟರ್ ಆಫೀಸಲ್ಲಿ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಆಫೀಸಿಗೆ ಬಂದರೆ ಶ್ರೀ ಕೂತ್ಕೊಂಡಿರ್ತಾರೆ, ಸಿನಿಮಾ ನೋಡ್ತಾರೆ, ಇನ್ನೂ ಏನು ಮಾಡ್ಬೋದು ಇನ್ನೂ ಏನು ಮಾಡ್ಬೋದು ಅಂತ ಕೂತ್ಕೊಂಡು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಮುಗಿತಾ ಇಲ್ಲ.
ದೊಡ್ಡ ಮಾತು.
ಅಲ್ಲ, ನನಗೆ ಮುಗಿತಾ ಇಲ್ಲ, ಬಟ್ ದುಡ್ಡು ಖಾಲಿ ಆಗಿರೋದ್ರಿಂದ ಮುಗ್ದಿದೆ, ಅವ್ರಿಗೆ ಮುಗಿತಾ ಇಲ್ಲ. Such a passionate. ನಾನು ಎಲ್ರಿಗೂ ವಿಶೇಷವಾಗಿ thanks ಅಂದರೆ ಅವ್ರವ್ರದ್ದೇ ಆದಂಥ ಒಂದು ವಿಶೇಷ ಗುಣಗಳಿದ್ದಾವೆ. ನಾನು ಹೊಗಳ್ಬೇಕಂದ್ರೆ ಟೈಮ್ ಸಾಕಾಗಲ್ಲ. ಬಟ್ ಪ್ರತಿದಿನ ಒಂದು ಮುಖ ನಾನು ಮಿರರಲ್ಲಿ ಕನ್ನಡಿನಲ್ಲಿ ನನ್ನ ಮುಖ ಹೆಂಗೆ ಕಾಣಿಸುತ್ತೆ ಅದು ನೋಡೋದಂದ್ರೆ ಶ್ರೀ ಕ್ರೇಜಿ ಮೈಂಡ್ಸ್ ಅವ್ರನ್ನ ಮಾತ್ರ. ಹಾಗಾಗಿ ಕ್ಷಮೆ ಇರಲಿ, ಅವತ್ತು ಸ್ಟೇ ಅಂದರೆ ಎಲ್ರನ್ನೂ ಸ್ಟೇ ಇಂಟ್ರೊಡ್ಯೂಸ್ ಮಾಡ್ದಾಗ ಹೇಳ್ದೆ ಶ್ರೀ ಹೆಂಗೆ ಅಂದ್ರೆ ಅದೇ ನಾನು ಹೇಳ್ದಲ್ಲ, ಕನ್ನಡಿನಲ್ಲಿ ಮುಖ ನೋಡ್ಕೊಂಡಾಗ ನಾನೇ ಇದ್ದೀನಲ್ಲ ಅನ್ನೋ ಥರ ಅಂದ್ಕೊಂಡು ಮರ್ತೋಗ್ಬಿಟ್ಟೆ, ಸಾರಿ.
ಇಲ್ಲ ಇಲ್ಲ,
ಇಲ್ಲ, ನಾವು ಮರ್ತಿಲ್ಲ, ಅವಾಗಿಂದ ಹೇಳ್ತಾ ಇದ್ದೀವಿ, ಅವ್ರದ್ದಾಗ್ಲಿ ಅವ್ರದ್ದಾಗ್ಲಿ ಅವ್ರದ್ದಾಗ್ಲಿ.
ಯಾಕೆಂದ್ರೆ ಇಲ್ಲಿ ಸಿ ಇಲ್ಲೂ ಅಷ್ಟೇ ಫುಟೇಜ್ ಜಾಸ್ತಿ ಆಯಿತು, ಅದಕ್ಕೆ I thought let me trim it, ಏನೋ ನನ್ನ ಮಾತುಗಳನ್ನು ಟ್ರಿಮ್ ಮಾಡೋಣ ಅಂತ ಅನ್ಕೊಂಡೆ. ಸೊ ಬಟ್ ಇಲ್ಲಿ ಇಷ್ಟು ನೋಡಿದ್ದು ನೀವು ನೋಡ್ದಿರಂಗಿರಕ್ಕಾಗಲ್ಲ, ಎಲ್ಲ ಕೇಳಿಸ್ಕೊಂಡಿದ್ದೀರಾ, ನೋಡಿದ್ದೀರಾ. ಅದೇ ರೀತಿ ಸಿನಿಮಾ ನೋಡಿ, ನನ್ನ ಟೈಟಲ್ ಕಾರ್ಡು ನನ್ನ ಹೆಸರು ನೋಡಿ. Thank you.
ನೋಡಿ, ನಿಮ್ ವಿಶೇಷ ಹೇಳ್ತೀನಿ. ಇವತ್ತು ಬಗ್ಗಿ ನಾನು ಕೇಳಿದೆ, ಹೇಗೆ ಬಂದಿದೆ ಅಂತ ಕೇಳಿದೆ, ಸೂಪರ್ ಬಂದಿದೆ. ನನಗೆ ಗುಟ್ಟಾಗಿ ಹೇಳಿದ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಅಂದರೆ ನಿಜ ಇದೆ ಅಂತ. ಅವರು ನಿಮ್ಗೆ ನನಗೆ ಪ್ರೈವೇಟಾಗಿ ಹೇಳಿದ್ದು ಇದನ್ನೇ.